ಏನ್ ಚೆನ್ನಾಗಿದ್ದೀರಾ? ಎಲ್ಲಿ ಶಬ್ದ ಇಲ್ಲ? ಏನ್ ಮೈಸೂರು ಎನರ್ಜಿ ಇಷ್ಟನಾ? ಏನಪ್ಪ ನಿಮ್ ಎನರ್ಜಿ ಕೇಳಿ ಮಳೆನೇ ಬರಕ್ ಶುರು ಆಗ್ಬಿಡ್ತು. ಆ, ಮೊದಲನೇದಾಗಿ ಇಲ್ಲಿ ಬಂದು ತುಂಬಾ ಖುಷಿ ಆಗ್ತಿದೆ. ಆ, ನಾ ಬರ್ತಿದ್ದಾಗೆ ನೋಡಿದ್ರೆ ಎಲ್ಲರೂ ಸ್ಟೂಡೆಂಟ್ಸ್ ರೆಡಿ ಆಗ್ತಿದ್ರು, ಸಖತ್ ಖುಷಿ ಆಯ್ತು. ಆ, ಏನಂದ್ರೆ ಇವತ್ತು ಈ ವೇದಿಕೆ ನಿಮ್ದು. ಏನಂದ್ರೆ ಸ್ಪೆಷಾಲಿಟಿ ಯುವ ಸಂಭ್ರಮ ಅಂದ್ರೆ ದಸರಾ ಶುರು ಆಗ್ತಿರೋದೇ ನಿಮ್ಮಿಂದ. ನಿಮ್ ಎನರ್ಜಿ, ನಿಮ್ ಪ್ರತಿಭೆ, ನಿಮ್ ಕಲ್ಚರ್, ಇಲ್ಲಿ ಎಲ್ಲಿ ಎನರ್ಜಿ ಶುರು ಆಗುತ್ತೋ ಅದೇ ತರ ದಸರಾ ಶುರು ಆಗುತ್ತೆ. ಅಂಡ್ ಈ ನಾಡ ಹಬ್ಬ ದಸರಾ ಹಬ್ಬದ ಈ ಶುಭಾಶಯಗಳು ಎಲ್ರಿಗೂ. ಇನ್ನೊಂದು ಒಂದ್ ಹೇಳ್ತೀನಿ, ಆ, ಮೈಸೂರು ಬಂದಾಗ ಯಾವಾಗ್ಲೂ ನಾವು ನೆನ್ಸ್ಕೊಬೇಕಾಗಿರೋದು ಆ, ನಮ್ಮ ಅರಮನೆಯನ್ನ, ಮೈಸೂರು ಮಹಾರಾಜರನ್ನ. ಅಂಡ್ ಅಫ್ಕೋರ್ಸ್ ಈ ಜಾಗಕ್ಕೆ ಬಂದ್ಮೇಲೆ ನಾವು ನೆನ್ಸ್ಕೊಬೇಕಾಗಿರೋದು ನಮ್ಮ ಕುವೆಂಪು ಅವ್ರನ್ನ ಅಂಡ್ ಹಾಗೂ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನ. ಅವ್ರನ್ನೆಲ್ಲ ನೆನ್ಪು ಮಾಡ್ಕೊಂಡು ನಿಮ್ಮೆಲ್ರಿಗೂ ಶುಭವಾಗ್ಲಿ. ಇದು ನಿಮ್ ವೇದಿಕೆ, ಇಲ್ಲಿಂದ ಮಜಾ ಶುರುವಾಗ್ಲಿ, ಮಜಾ ಜೋರಾಗ್ಲಿ, ಎನರ್ಜಿ ಸಖತ್ತಾಗಿರ್ಲಿ.
ನನ್ ಮದುವೆ ಆದ್ಮೇಲೆ ನನ್ ಮನೆಗ್ ಬನ್ನಿ ನನ್ ಮಕ್ಕಳ, ನಿಮ್ಗೆಲ್ರಿಗೂ ಕಾಫಿ ವಿಷ ಆಗ್ತಾ ಇರ್ತೀನಿ. ಇಲ್ಲ ಇಲ್ಲ, ಯಾರು ಬರಲ್ಲ. ಈ ತರ ಹೇಳಿದ್ರೆ ಯಾರು ಬರಲ್ಲ. ಇಲ್ಲ, ಎಲ್ಲರೂ ಬನ್ನಿ. ನಮಸ್ಕಾರ ಮೈಸೂರು, ಹೇಗಿದ್ದೀರಾ ಎಲ್ರು? ವೇದಿಕೆ ಮೇಲೆ ನೆರೆದಂತಹ ಎಲ್ಲ ಗಣ್ಯರಿಗೂ ನನ್ನ ಅಭಿನಂದನೆಗಳು. ಆ ನನ್ನೂರಲ್ಲಿ ನನ್ನ ವೇದಿಕೆಯಲ್ಲಿ ಇಲ್ಲಿ ನಿಂತು ಮಾತಾಡೋದು ತುಂಬಾನೇ ಖುಷಿ ಆಗ್ತಿದೆ. ಇದೇ ವೇದಿಕೆ ಮೇಲಲ್ಲಿ ನಾನು ಸ್ಕೂಲಲ್ಲಿ, ಕಾಲೇಜಲ್ಲಿ ಒಂದ್ ವಾರ ಎರಡು ವಾರ ಡಾನ್ಸ್ ಪ್ರಾಕ್ಟೀಸ್ ಮಾಡ್ಬಿಟ್ಟು ಇದೇ ವೇದಿಕೆ ಮೇಲೆ ನಾನು ಡಾನ್ಸ್ ಮಾಡಿದ್ದೀನಿ. ಆ, ಇಷ್ಟು ಕ್ರೌಡ್ ಅನ್ನ ನೋಡಕ್ಕೆ ನನ್ನೂರಲ್ಲೇ ಇವತ್ತು ಆ, ಬಂದು ಇಲ್ಲಿ ನಿಂತಿದ್ದೀನಿ ಅಂತ ಅಂದ್ರೆ ನನ್ನ ಊರು ನನಗೆ ಕೊಟ್ಟಿರೋ ಕೊಡುಗೆ ಇದು. ಸೊ ಎಷ್ಟೇ ಕೆಲಸ ಮಾಡಿದ್ರು, ಯಾವುದೇ ಊರಿಗೆ ಹೋದ್ರು ವಾಪಸ್ ನನ್ನೂರು ನನ್ನ ಮೈಸೂರಿಗೆ ಬರೋದಕ್ಕೆ ಅಷ್ಟು ಖುಷಿ ಆಗತ್ತೆ. ಯಾಕಂದ್ರೆ ನಮ್ಮ ಜನ ಅಷ್ಟು ಒಳ್ಳೆಯವರು. ಅಂಡ್ ಮೈಸೂರಲ್ಲಿ ಕನ್ನಡ ಸಿನಿಮಾ ಓಡಿದ್ರೆ ಎಲ್ಲ ಬೇಕಾದ್ರೂ ಓಡುತ್ತೆ ಅನ್ನೋದು ಒಂದು ಹೆಮ್ಮೆ ಮತ್ತು ಗೌರವದಿಂದ ಹೇಳ್ಕೋಬಹುದು ನಾವು. ಬೇಕು ನನಗೆ ಗೊತ್ತು ನೀವೆಲ್ಲರೂ ಯುವರಾಜ್ ಕುಮಾರ್ ಅವ್ರು ಬ್ಯಾಂಗಲ್ ಬಂಗಾರಿ ಮಾಡ್ಲಿ ಅಂತ ಕಾಯ್ತಾ ಇದ್ದೀರಾ ಅಂತ. ಅವ್ರ ಕೈ ಡಾನ್ಸ್ ಮಾಡ್ತೀರಾ ಅಂತ ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ, ಸ್ಟೆಪ್ ತಪ್ಪಾಗ್ಬಾರ್ದು ಅಂತ. ಸೊ ನಾವು ಎಲ್ಲರೂ ಕಾದ್ ನೋಡುವಂತಹ ಟೈಮು ನಮ್ಮ ಮೈಸೂರವ್ರಿಗೆ ದಸರಾ ಕಾರ್ಯಕ್ರಮ. ಅಂಡ್ ದಸರಾಗೆ ಒಂದು ಕಿಕ್ ಸ್ಟಾರ್ಟ್ ಕೊಡುವಂತದ್ದು ಯುವ ಸಂಭ್ರಮ ಮತ್ತೆ ಯುವ ದಸರಾ.
Thank you very much. ಯುವ ಸಂಭ್ರಮ ಕಲೆಗಳಿಗೆ yuvarajkumar ಅವರಿಗೆ ನಿಮ್ಮೆಲ್ಲರೂ ಒಂದು ಜೋರಾದ ಚಪ್ಪಾಳೆ.